ಇಲ್ಲಿ ಎರಡು ಗುರುಗಳ ಇಲ್ಲಿ ನೆನಪಿಸಲೇಬೇಕಾಗುತ್ತೆ. ಅದು ಒಂದು ಇಂಗ್ಲೀಷ್ ಸಬ್ಜೆಕ್ಟ್, ಇನ್ನೊಂದು ಅಕೌಂಟ್ ಸಬ್ಜೆಕ್ಟ್. ನಾನು ಪಿ ಯು ಸಿ ಮಾಡಿದ್ದದು ಮುಳ್ಳೇರಿಯ ವೊಕೇಶನಲ್ ಹೈಯರ್ ಸೆಕೆಂಡರಿ ಎಜುಕೇಷನ್ ಹೇಳಿ, ಅದರ ಹೆಸರು ವಿ ಎಚ್ ಎಸ್ ಸಿ ಹೇಳಿ ಮುಳ್ಳೇರಿಯಲ್ಲಿ. ಅಲ್ಲಿ ಇಂಗ್ಲೀಷ್ ಪಾಠ ಮಾಡಿದ್ದಂತಹವು ಮೊಹಮ್ಮದ್ ಅಲಿ ಹೇಳಿ. ಅವರ ಒಂದು ವಿಶೇಷ ಎಂಥದ್ದು ಹೇಳಿದರೆ, ಅವು ಕನ್ನಡದಲ್ಲೇ ಎಮ್ ಎ ಮಾಡಿದ್ದವು, ಇಂಗ್ಲೀಷ್ ಎಮ್ ಎ ಮಾತ್ರವಲ್ಲದೆ. ಹಾಗೆ ಇಂಗ್ಲೀಷ್ ತುಂಬ ಚೆಂದ ಅವರದ್ದು. ಹಾಗೆ ಸುಲಭದಲ್ಲಿ ಅರ್ಥ ಹಾಗೆ ಪಾಠ ಮಾಡಿಕೊಂಡಿತ್ತಿದ್ದವು. ಅದರಿಂದಲೂ ಮುಖ್ಯವಾಗಿ ನನಗೆ ತುಂಬ ಇಷ್ಟ ಆದಂತಹದ್ದು ಅವರ ಗ್ರಾಮರು. ಗ್ರಾಮರು ಕೇಳಲು ತುಂಬ ಇಷ್ಟ, ಇನ್ನೂ ಕೇಳಕ್ಕೆ ಇನ್ನೂ ಕೇಳಕ್ಕೆ ಅಂತಹದ್ದು. ಅದರಿಂದ ಮೊದಲು ಎಸ್ ಎಲ್ ಸಿಲಿ ಗ್ರಾಮರು ಹೇಳಿದ್ರೆ ಎಂಥದ್ದು ಹೇಳಿಯೇ ನಿಜವಾಗಿ ಗೊತ್ತಿತ್ತಿಲ್ಲ. ಹಾಗೆ ನಾನು ಗ್ರಾಮರ್ ಕಲ್ತ್ಕೊಂಡಂಥದ್ದು ಅವರಿಂದಾಗಿ. ಹಾಗೆ ಇನ್ನೊಬ್ಬರು ಗಣೇಶ್ ಕುಮಾರ್ ಹೇಳಿ, ಅವು ಮಾಡಿಕೊಂಡಿದ್ದ ಸಬ್ಜೆಕ್ಟ್ ಬಿಸ್ನೆಸ್ ಸ್ಟಡೀಸ್ ಒಂದು, ಇನ್ನೊಂದು ಅಕೌಂಟೆನ್ಸಿ. ಈ ಅಕೌಂಟೆನ್ಸಿಯಲ್ಲಿ ಅಕೌಂಟ್ ಅಕೌಂಟು ಮಾಡಿಕೊಳ್ಳಂದರೆ ಜರ್ನಲು ಲೆಜ್ಜರು, ಜರ್ನಲ್ ಲೆಜ್ಜರ್ ಮಾಡಿಕೊಳ್ಳಂದರೆ ತುಂಬ ಸಮಯ ಹಿಡ್ಕೊಂಡಿದ್ದತ್ತು. ಆದರೆ ಇವು ಅದರ ಸುಲಭದಲ್ಲಿ ಬೇಗ ಮುಗಿಸುವ ಹಾಗೆ ಲೆಜ್ಜರ್ ಮಾಡಿಕೊಂಡಿತ್ತಿದ್ದವು. ಈಗ ಉದಾಹರಣೆಗೆ bank account debtor to cash account ಹೇಳಿದ್ದರೆ, ಅಲ್ಲಿ ಬ್ಯಾಂಕ್ ಅಕೌಂಟ್ ಮತ್ತು ಕ್ಯಾಶ್ ಅಕೌಂಟ್ ಎರಡರದ್ದುದೇ ಲೆಜ್ಜರ್ ಅಕೌಂಟ್ ಒಟ್ಟಿಗೆ ಮಾಡುವಂಥದ್ದು. Bank account to cash account ಒಳಗೆ ಬರುವಂಥದ್ದು, ಆಚೆ ಬೈ ಬ್ಯಾಂಕ್ ಅಕೌಂಟ್ ಒಳಗೆ ಬರುವಂಥದ್ದು, ಎರಡೆರಡರನ್ನು ಒಟ್ಟೊಟ್ಟಿಗೆ ಮಾಡಿಕೊಂಡಪ್ಪಂತಹದ್ದು. ಅಷ್ಟಕ್ಕೂ ಸಮಯ ತುಂಬ ಉಳಿತಾಯ ಆಗಿರ್ತು. ಇದು ಈ ರೀತಿಲಿ ಇವರ ಇಂಗ್ಲೀಷಿನವರ ಇಂಗ್ಲೀಷ್ ಸರ್ನ ಗ್ರಾಮರ್ದೇ, ಹಾಗೆ ಈ ಗಣೇಶ್ ಕುಮಾರ್ ಸರ್ನ ಅಕೌಂಟೆನ್ಸಿದೆ ಲೈಕ ನನಗೆ ಮನಸ್ಸಿಗೆ ಹಾಗೆ ನೆನಪು ಉಳಿಯುವ ಹಾಗೆ ಇಟ್ಕೊಂಡಿದ್ದು ಹೇಳಲೆ ಇಷ್ಟಪಡ್ತಾ ಇದ್ದೆ. ಹರೇ ರಾಮ. ಈ ಗಣೇಶ್ ಕುಮಾರ್ ಸರ್ ಹೇಳುವವು ನಮ್ಮವೇ ಹೇಳುವಂತಹದ್ದು ಮತ್ತು ತುಂಬ ಖುಷಿಯ ವಿಚಾರ. ಅವು ಅಂಬಂಬ ನನಗೆ ಸಿಗುತ್ತಾ ಇರ್ತವೆ. ನಾನು ಒಂದರಿ ಸಿಕ್ಕಿಪ್ಪಗ ಅವರ ಹತ್ರ ಹೇಳುತ್ತಿದ್ದೆ, ನಾನು ನಿಂಗಳ ಸ್ಟೂಡೆಂಟು, ಮುಳ್ಳೇರಿಯಲ್ಲಿ ನಿಂಗೆ ಕ್ಲಾಸ್ ಮಾಡಿಕೊಂಡಿತ್ತಿದ್ದೆ, ಅಕೌಂಟೆನ್ಸಿ ಮಾಡಿಕೊಂಡಿತ್ತಿದ್ದೆ ಹೇಳಿ. ಅಷ್ಟಪ್ಪಾಗ ಅವಕ್ಕೆ ಅದು ನೆನಪಾತು ಕಾಣ್ತು. ಇದು ಅವರ ಬಗ್ಗೆ. ಅದು ಅವು ಇಪ್ಪಂತಹದ್ದು ಕಾಟೋಕಿ ದೇವಸ್ಥಾನದ ಹತ್ತಿರ ಆಗಿರಕ್ಕೂ ಬಹುಶಃ. ನಿಮ್ಗೆ ಅಲ್ಲಿ ಪಾಠ ಮಾಡ್ತಾ ಇಪ್ಪ ಅಲ್ಲಿಂದ ಬಂದು ಹೊಡಿತಿದ್ದೆವು. ಹರೇ ರಾಮ, ಹರೇ ರಾಮ. ಎಲ್ಲರಿಗೂ ಇನ್ನು ವಿವೇಕ ಪ್ರಪಂಚ ಹೇಳುವಂತಹ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಇಂದು ಶಿಕ್ಷಕರ ದಿನಾಚರಣೆ. ಎಲ್ಲ ಶಿಕ್ಷಕರಿಗೂ ಹಾರ್ದಿಕ ಶುಭಾಶಯಂಗ. ಹಾಗೆ ನಾವು ಎಲ್ಲರಿಗೂ ಗೊತ್ತಿದ್ದ ಹಾಗೆ ಮನೆಯೇ ಮೊದಲ ಪಾಠಶಾಲೆ, ಅಮ್ಮನೇ ಮೊದಲ ಗುರು. ಅಕ್ಷರ ಕಲಿಸಿದ ಅಮ್ಮನೇ ಮೊದಲ ಗುರು. ಅಮ್ಮ ಎರಡು ಕೈಯಲ್ಲಿ ನಮ್ಮ ಕೈ ಹಿಡಿಸಿಕೊಂಡು ಅಕ್ಕಿಲಿ ಬರ್ಸುವಂಥದ್ದು, ಹಾಗೆ ಕಾಗದ ಹಿಡಿಸಿಕೊಂಡು ನಿಧಾನಕ್ಕೆ ಕಡ್ಡಿ ಪೆನ್ನು ಹಿಡಿಸಿಕೊಂಡು ಹಾಗೆ ಕಾಗದದಲ್ಲಿ ಪೆನ್ನು ಬರೆದು ಕಲಿಸುವಂತಹದ್ದು ಅಮ್ಮ. ಹಾಗೆ ಅಮ್ಮನೂ ಗುರು. ಇನ್ನೊಂದು ರೀತಿಯಲ್ಲಿ ಮತ್ತು ದೊಡ್ಡ ಹೋದಂಗೆ ಬೇರೆ ಬೇರೆ ರೀತಿಯ ಮಾಸ್ಟರ್ಗಳು ನಮಗೆ ಸಿಕ್ಕುತ್ತವೆ. ಹಾಗೆ ಮನೇಲಿ ಇನ್ನೊಂದು ನುಡಿ ಉಂಟರೆ ನಾವು ಕುಲಪುರೋಹಿತರಂತೆ ನಮ್ಮ ಮನೆ ಗುರು ಹೇಳಿ ನಾವು ಹೇಳುತ್ತು. ಹಾಗೆ ನಮ್ಮ ಪೀಠದ ಗುರು ನಮ್ಮ ಶ್ರೀ ಸಂಸ್ಥಾನದ ಗುರು ನಮಗೆಲ್ಲರಿಗೂ ಗುರು ಅವರ ಶ್ರೀರಾಮಚಂದ್ರಾಪುರ ಮಠದ ಶಿಷ್ಯರು ನಾವಿಪ್ಪ ನಾವಾಗಿಪ್ಪ ಕಾರಣ ನಮಗೆ ಅವು ಪೀಠದ ಗುರುವ ನಮ್ಮ ಏಳಿಗೆಗೆ ಅವರ ಆಶೀರ್ವಾದ ಅತ್ಯಂತ ಅಗತ್ಯವಾಗಿರುತ್ತೆ. ಹಾಗೆ ಈ ರೀತಿಯಲ್ಲಿ ಬೇರೆ ಬೇರೆ ರೀತಿಯಾಗಿ ನಾವು ನಮ್ಮ ಗುರುಗಳ ವಿವಿಧ ರೀತಿಯಾಗಿ ಬೇರೆ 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 ಕಾಣುತ್ತು, ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಕಾಣ್ತಾ ಇತ್ತು. ಹಾಗೆ ಅದರಲ್ಲಿ ಕವನವ ಬೇರೆ ಬೇರೆ ರೀತಿಯಾಗಿ ಬೇರೆ ಬೇರೆ ರೀತಿಯ ಕವನಗಳ ಕಲಿಸಿಕೊಂಡಿದೆ. ಅದು ಗಣೇಶ್ ಪ್ರಸಾದ್ ಪಾಂಡೇರು ಹೇಳುವಂತಹ ಪಾಂಡೇರು ಭಾಮ ಈಗ ವಿಜಯ ಕರ್ನಾಟಕ ರಿಪೋರ್ಟ್ ಆಗಿದ್ದರು. ಅವರ ಹತ್ರದಿಂದ ಬೇರೆ ಬೇರೆ ರೀತಿಯ ಕವನಗಳನ್ನು ಕಲಿತುಕೊಂಡಿದ್ದೆ. ಅವರ ಹತ್ರದಿಂದ ಗಜಲ್ ಹೇಳುವಂತಹ ಒಂದು ರೀತಿಯ ಒಂದು ವಿಧವ ಕಲಿತುಕೊಂಡಿದ್ದೆ. ಅವುದೇ ನನಗೆ ಈ ರೀತಿಯಾಗಿ ಗುರು ಆದವು. ಹಾಗೆ ನಾನು ಗುರುವಿನ ಬಗ್ಗೆ ಒಂದು ಕವನ ಬರೆಯುತ್ತಿದ್ದೆ. ಅದರ ಈಗ ಓದಲು ಇಷ್ಟಪಡುತ್ತೆ. ಗುರು ಅಂತ ಹೆಸರು. ಗುರುವಾಗಿ ಬಂದಿರಲು ಗುರಿಯನ್ನು ತಲುಪಿರಲು ಮರವಾಗಿ ನಿಂತಿಹುದು ಗಟ್ಟಿಯಾಗಿ, ಶಿರಬಾಗಿ ಬೇಡಿರಲು ನೆರಳನ್ನು ಪಡೆಯುತ್ತಾ ಮರದಿಂದ ಬೆಳೆಯುವನು ತಂಪಿನಲ್ಲಿ. ಶಿರಬಾಗಿ ಬೇರೆ ಶಿರಬಾಗಿ ಇರಲು ನೆರಳನ್ನು ಪಡೆಯುತ್ತಾ ಮರದಿಂದ ಮರದಿಂದ ಬೆಳೆಯುವನು ತಂಪಿನಲ್ಲಿ. ಹೊತ್ತಿಸುತ್ತ ದೀಪವನು ಕತ್ತಲೆಯ ಸರಿಸುತ್ತ ಚಿತ್ತದಲ್ಲಿ ತುಂಬಿವರು ತುಂಬುವರು ವಿದ್ಯೆಯನ್ನು. ಹೊತ್ತಿಸುತ್ತ ದೀಪವನು ಕತ್ತಲೆಯ ಸರಿಸುತ್ತ ಚಿತ್ತದಲ್ಲಿ ತುಂಬುವರು ವಿದ್ಯೆಯನ್ನು. ಬಿತ್ತಿರುವ ಬೀಜವನು ಸುತ್ತಲೂ ಪಸರಿಸಲು ಕೆತ್ತುವರು ಮನದೊಳಗೆ ಶಿಲ್ಪವನ್ನು. ಬಿತ್ತಿರುವ ಬೀಜವನು ಸುತ್ತಲೂ ಪಸರಿಸಲು ಕೆತ್ತುವರು ಮನದೊಳಗೆ ಶಿಲ್ಪವನ್ನು. ಬುದ್ಧಿಯನು ಹೇಳುತ್ತ ಶುದ್ಧವನು ಮಾಡುತ್ತ ತಿದ್ದುವರು ಮಕ್ಕಳನ್ನು ತಪ್ಪನ್ನು ಮಕ್ಕಳಲ್ಲಿ. ಬುದ್ಧಿಯನು ಹೇಳುತ್ತ ಶುದ್ಧವನು ಮಾಡುತ್ತ ತಿದ್ದುವರು ತಪ್ಪನ್ನು ಮಕ್ಕಳಲ್ಲಿ. ಸಿದ್ಧಿಯನು ಕಂಡಿರಲು ಸಿದ್ಧನವ ಕರ್ಮದಲ್ಲಿ ಹುದ್ದೆಯಲಿ ಸಂತಸವು ಬಾಳಿನಲ್ಲಿ. ಸಿದ್ಧಿಯನು ಕಂಡಿರಲು ಸಿದ್ಧನವ ಕರ್ಮದಲ್ಲಿ ಹುದ್ದೆಯಲಿ ಸಂತಸವು ಬಾಳಿನಲ್ಲಿ. ಅಕ್ಷರವ ಕಲಿಸುತ್ತ ನಕ್ಷೆಯನು ಹಾಕಿರಲು ಕಕ್ಷೆಯದು ಹಸಿರಾಗಿ ತೆರೆಯುತ್ತಿರಲು. ಅಕ್ಷರವ ಕಲಿಸುತ್ತ ನಕ್ಷೆಯನು ಹಾಕಿರಲು ಕಕ್ಷೆಯದು ಹಸಿರಾಗಿ ತೆರೆಯುತ್ತಿರಲು. ದಕ್ಷ ಗುರು ಮುಂದಿರಲು ರಕ್ಷೆಯದು ಮಕ್ಕಳಿಗೆ ಶಿಕ್ಷಣವ ಕಲಿಸುತ್ತ ಮೆರೆಯುತ್ತಿರಲು. ದಕ್ಷ ಗುರು ಮುಂದಿರಲು ರಕ್ಷೆಯದು ಮಕ್ಕಳಿಗೆ ಶಿಕ್ಷಣವ ಕಲಿಸುತ್ತ ಮೆರೆಯುತ್ತಿರಲು. ಶಿಕ್ಷಣವ ಕಲಿಸುತ್ತ ಮೆರೆಯುತ್ತಿರಲು. ಇದು ಗುರುವಿನ ಬಗ್ಗೆ ಏನೋ ಒಂದು ಸಣ್ಣ ಕವನವಾಗಿತ್ತು. ಅದರ ಎಲ್ಲರೂ ನನ್ನ ಈ video ನೋಡಿ ಲೈಕ್ಸ್, ಕಮೆಂಟ್, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ನಿಗಳ ಅಭಿಪ್ರಾಯಗಳನ್ನು ತಿಳಿಸಿ ಹೇಳಿ ಹೇಳ್ತಾ ಇನ್ನು ಇಂದ್ರಾಣ ಶಿಕ್ಷಕರ ದಿನಾಚರಣೆಯ ಬಗ್ಗೆ ಸಣ್ಣ video ಇಲ್ಲಿಗೆ ಮುಕ್ತಾಯ ಮಾಡ್ತೆ. ಎಲ್ಲರಿಗೂ ನಮಸ್ಕಾರ. ಹರೇ ರಾಮ.